Hi hi hi, hello friends. Sorry, ಸ್ವಲ್ಪ ಹೊತ್ತು ಲೇಟ್ ಆಯಿತು ಲೈವ್ಗೆ ಬರೋದು. ವೈಫೈ ಕನೆಕ್ಷನ್ ಫೇಲ್ ಆಯಿತು, ಸೊ ಮೊಬೈಲ್ ಕನೆಕ್ಷನ್ ಮಾಡಿಕೊಂಡು ಟ್ರೈ ಮಾಡಿದೆ. ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ. ಆಯಿತು ಫ್ರೆಂಡ್ಸ್, ಕಾಫಿ ಟೀ ಎಲ್ಲ? Sorry for the late ಆಯ್ತು ಇವತ್ತು ಸ್ವಲ್ಪ ಲೈವ್ ಬರೋಕ್ಕೆ. ಯಾವ್ಯಾವ ಊರಿಂದ ಇವತ್ತು ಕಮೆಂಟ್ಸ್ ಮಾಡ್ತೀರಾ? ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ. ಹಲೋ ಗಾಯ್ಸ್, ಹಾಯ್. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಯಾವ್ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ನಿಮ್ಮ ಊರನ್ನ ಕಮೆಂಟ್ ಮಾಡಿ. ಯಾರ್ಯಾರು ಏನೇನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಕಾಲೇಜ್ಗೆ ಹೋಗೋರು ಯಾರ್ಯಾರು ಇದ್ದೀರಾ, ಏನೇನು ಕೆಲಸ ಮಾಡ್ತೀರಾ, ಕಮೆಂಟ್ಸ್ ಮಾಡಿ, ಮಾತಾಡೋಣ. Hello hello friends, hi hi hi. ದಯವಿಟ್ಟು ಕಮೆಂಟ್ ಮಾಡಿ. 8 ಜನ ಲೈವಲ್ಲಿದ್ದೀರಾ, ಒಬ್ಬರು ಲೈಕು ಮಾಡ್ತಾಯಿಲ್ಲ, ಕಮೆಂಟ್ಸು ಮಾಡ್ತಾಯಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿ, ಮಾತಾಡೋಣ. ಹಲೋ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಲೈವಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ? ಆಯಿತಾ ಎಲ್ರದ್ದು ಕಾಫಿ ಟೀ ಕುಡಿದ್ರಾ? ನಾನು ಜಸ್ಟ್ ಇವಾಗ ತಾನೇ ಬಂದೆ, ಬಂದುಬಿಟ್ಟು ಕಾಫಿ ಕುಡಿದು ಹಾಗೆ ಲೈವ್ ಬಂದಿದ್ದೀನಿ. ಸೊ ನೀವು ಎಲ್ಲ ನಿಮ್ಮ ಕೆಲಸ ಮುಗಿಸ್ಬಿಟ್ಟು ಕೂತ್ಕೊಂಡಿದ್ದೀರಾ ಅಂದ್ಕೊತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಅಟ್ಲೀಸ್ಟ್ ಲೈಕ್ ಆದರೂ ಮಾಡಿ. ನಾನು ಡೈಲಿ ಕೇಳ್ಕೊಳ್ಳೋದೇ ಆಯ್ತಪ್ಪ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ. ಮಾತಾಡಿ, ಏನಾದರೂ ಕಮೆಂಟ್ಸ್ ಮಾಡಿ, ಮಾತಾಡೋಣ. ಅಟ್ಲೀಸ್ಟ್ ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ ಇಲ್ವಾ, ಅದನ್ನಾದರೂ ಕಮೆಂಟ್ಸ್ ಮಾಡಿ. ಹಲೋ ಗಾಯ್ಸ್, 12 ಜನ ಲೈವಲ್ಲಿದ್ದೀರಾ, ಒಬ್ಬರಾದರೂ ಕಮೆಂಟ್ಸ್ ಮಾಡ್ತೀರಾ ಅಂತ ನೋಡ್ತಾ ಇದ್ದೀನಿ. ಲೈಕ್ ಆದರೂ ಮಾಡಿ, ಕಮೆಂಟ್ಸ್ ಆದರೂ ಮಾಡಿ, ಮಾತಾಡಿ.
ಹಲೋ ಹಲೋ ಹಲೋ, ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿಲ್ಲ ದಯವಿಟ್ಟು ವಿಸಿಟ್ ಮಾಡಿ. ಕನ್ನಡ ಲೈನ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯೂಚರ್ಗೆ ಎಲ್ಲರೂ ಲೈಫಲ್ಲೂ ಕಷ್ಟಗಳು ಇರ್ತವೆ, ಎಲ್ಲರೂ ಕಷ್ಟಗಳನ್ನ ನೋಡಿರ್ತೀರ. ಡೈರೆಕ್ಟಾಗಿ ಯಾರೂ ನೆಮ್ಮದಿಯಿಂದ ಇಲ್ಲ ಗುರು ನನ್ನ ಪ್ರಕಾರ. ಎಲ್ಲರೂ ಕಷ್ಟದಿಂದಾನೇ ಮೇಲೆ ಬಂದಿರ್ತಾರೆ. ಆ ಕಷ್ಟ ಏನು ಅಂತ ಕಷ್ಟಪಟ್ಟವ್ರು ಮಾತ್ರ ಗೊತ್ತು. ಸೊ ಆ ಥರದ್ದು ರಿಲೇಟೆಡ್ ಲೈನ್ಸ್ಗಳನ್ನೆಲ್ಲ ಹಾಕಿರ್ತೀನಿ, ನೋಡಿ ಒಂದ್ಸರಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಇವಾಗಲೂ ಲೈನಲ್ಲಿ ಯಾರ್ಯಾರಿದ್ದೀರೋ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಬ್ಬರಾದರೂ ಕಮೆಂಟ್ ಮಾಡಿ. ಹಲೋ ಗಾಯ್ಸ್, ಕಮೆಂಟ್ ಮಾಡಿ ದಯವಿಟ್ಟು. ನಿಜ ಹೇಳ್ಬೇಕಂದ್ರೆ ಲೈಫಲ್ಲಿ ಕಷ್ಟ ಇರಬೇಕು. ಕಷ್ಟ ಇದ್ದಾಗಲೇ ಒಬ್ಬ ಮನುಷ್ಯನಿಗೆ ಜೀವನದ ಬೆಲೆ ಏನು ಅನ್ನೋದು ಅರ್ಥ ಆಗುತ್ತೆ ಅಲ್ವಾ ಗೆಳೆಯರೇ? ನಿಜ ಅನ್ನೋದಾದರೆ ನಿಜ ಅಂತನಾದರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕೆ ಒಬ್ರು ಕಮೆಂಟ್ಸ್ ಮಾಡ್ತಾ ಇಲ್ಲ, ಅದೇ ಅರ್ಥ ಆಗ್ತಾ ಇಲ್ಲ ನನಗೆ. ಹಲೋ ಗಾಯ್ಸ್, ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಏನಾದರೂ ವಿಷಯ ಇದ್ದರೆ ಶೇರ್ ಮಾಡ್ಕೊಳ್ಳೋಣ. ಹಾಂ, ಒಬ್ಬರು ಯಾರೋ ಇವಾಗ ಜಸ್ಟು ಲೈಕ್ ಮಾಡಿದ್ರಪ್ಪ, ನಮ್ಮ ಅಣ್ಣವರು ಅಥವಾ ಅಕ್ಕವರು ಯಾರು ಅಂತ ಗೊತ್ತಿಲ್ಲ. ಲೈಕ್ ಮಾಡಿದವರು ತಮ್ಮ ನಾಮಧೇಯನ ತಿಳಿಸ್ತೀರಾ ದಯವಿಟ್ಟು? Hi hi hi. ಕಷ್ಟ ಅಂದರೆ ಯಾವ ಥರ ಜೀವನದಲ್ಲಿ ನಿಮ್ಮ ಪ್ರಕಾರ? ಯಾರಾದರೂ ಒಬ್ಬರಾದರೂ ಕಮೆಂಟ್ ಮಾಡಿ, ಕಷ್ಟ ಅಂದರೆ ಏನು ಲೈಫಲ್ಲಿ, ನಿಮಗೆ ಯಾವ ಥರ ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ದೀರಾ ನೀವು? ಕಮೆಂಟ್ ಸೆಕ್ಷನ್ ಯಾರಿಗೂ ಸಿಗ್ತಾನೇ ಇಲ್ವಾ ಅಥವಾ ಕಮೆಂಟ್ ಮಾಡೋಕ್ಕೆ ಮನಸ್ಸಿಲ್ವಾ guys? Hello, hi hi hi. ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ ದೊಡ್ಡವರು, ಅದು ನಿಜ ಅಲ್ವಾ? ಚಳಿ ಆಗ್ತಾ ಇದೆ ನನಗೆ, ನಾನು ಟೆರೆಸ್ ಮೇಲಿದ್ದೀನಿ. ಒಬ್ಬರು ಕಮೆಂಟ್ಸ್ ಮಾಡ್ತಾ ಇಲ್ಲಪ್ಪ ನೀವು, ಇದೇ ಬೇಜಾರು ನನಗೆ. ನಮ್ಮ ವ್ಯೂವರ್ಸು ಇಷ್ಟು ಜನ ನೋಡ್ತೀರಾ, ಒಬ್ಬರು ಕಮೆಂಟ್ಸ್ ಮಾಡಲ್ಲ, ಬೇಜಾರಾಗುತ್ತಾ ಆಗಲ್ವಾ ನೀವು ಹೇಳಿ ನೋಡೋಣ.
7 ನಿಮಿಷ ಆಯ್ತು ರೀ ನಾನು ಲೈವ್ ಬಂದು, ಒಬ್ಬರು ಕಮೆಂಟ್ಸ್ ಮಾಡ್ತಾ ಇಲ್ವಲ್ಲ. ದಯವಿಟ್ಟು ಕಮೆಂಟ್ಸ್ ಮಾಡಿ, ಮಾತಾಡೋಣ, ಏನಾದರೂ ವಿಷಯ ಇದ್ದರೆ ಶೇರ್ ಮಾಡ್ಕೊಳ್ಳೋಣ, ಸ್ವಲ್ಪ ಮನ್ಸಿಗೆ ಹಗುರ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೆಂಗಂದರೆ, ಬೆಂಗಳೂರಲ್ಲಿ ರೇಡಿಯೋ ಇದೆಯಲ್ಲ, ಅದರಲ್ಲಿ 98.8, 91.1 ಅಥವಾ 98.8 ರೆಡ್ FM ಬರುತ್ತೆ. ರೆಡ್ FM ಅದರಲ್ಲಿ ಕರೆಕ್ಟಾಗಿ ನೈಟ್ 9 ಗಂಟೆಗೆ ಲವ್ ಗುರು ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಕೇಳಿದಿರ ಅಂದ್ಕೊತೀನಿ. ಆ ಲವ್ ಗುರುದಲ್ಲಿ ಡೈಲಿ ಅವನೊಂದೊಂದು ಸ್ಟೋರಿ ಹೇಳ್ತಾ ಇರ್ತಾನೆ. ಅದು ಲವ್ ಬಗ್ಗೆನೇ ಆಗಿರ್ಬೋದು ಅಥವಾ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಡೈಲಿ ಒಂದೊಂದು ಸ್ಟೋರಿ ಹೇಳ್ತಾನೆ. ಅದರಲ್ಲೂ ನನಗೂ ಒಂದು ಸ್ಟೋರಿ ನಾನು ಕೇಳಿರೋದ್ರಲ್ಲಿ ಒಂದು ನನ್ನ ಹಾರ್ಟಿಗೆ ಟಚ್ ಆಗೋಂಥದ್ದೊಂದು ಸ್ಟೋರಿ ಇದೆ. ಅದು ನಾನು ಅದರಲ್ಲೇ ಕೇಳಿರೋದು ರೇಡಿಯೋದಲ್ಲಿ. ಅದನ್ನು ನಿಮಗೆ ನಾನು ಹೇಳಬೇಕು ಅಂದರೆ ನೀವು ದಯವಿಟ್ಟು ನನಗೆ ಕಮೆಂಟ್ಸ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂದರೆ ಹೇಳ್ತೀನಿ ನಾನು. ಇನ್ನು ಹೆಂಗಪ್ಪ ಅಂದರೆ ಆ ಸ್ಟೋರಿ ಕೇಳಿದರೆ ನಿಜವಾಗ್ಲೂ ಒಂದು ಸೆಕೆಂಡು ಎಂಥ ಮನಸ್ಸು ಕಲ್ಲಿದೆ ಅಂದ್ರೂ ಅವ್ರದ್ದು ಕರ್ಗೋಗುತ್ತೆ, ಆ ಥರ ಇದೆ ಅದು ಸ್ಟೋರಿ. ಅವನು ಎಷ್ಟು ಚೆನ್ನಾಗಿ ಬರ್ತಾನೆ. ಪ್ರೀತಿ ಮಾತುಗಳ ಖಜಾನೆಯಲ್ಲಿ ನಿಮ್ಮ ಲವ್ ಗುರು ಬನ್ನಿ ಇವತ್ತು ನಮ್ಮ ಜೊತೆ. ಎಕ್ಸಾಂಪಲ್ ಯಾವುದಾದ್ರೂ ಒಂದು ಹೆಸರು ತಗೊಳ್ಳ. ಹಾಂ, ಸಂತು ಅವರಿದ್ದಾರೆ. ಅವ್ರ ಲೈಫ್ ಜರ್ನಿ ಹೆಂಗಿತ್ತು, ಅವ್ರ ಲೈಫಲ್ಲಿ ಏನೇನೆಲ್ಲ ನಡೀತು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಶುರು ಮಾಡೋಣ ಇವತ್ತಿನ ಲವ್ ಗುರು ಕಾರ್ಯಕ್ರಮನ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾನೆ. ತುಂಬ ಚೆನ್ನಾಗಿರುತ್ತೆ ಅವ್ನು ಕೇಳೋದು, ಹೇಳೋದು, ಕೇಳೋದಕ್ಕೆ ಒಂಥರ ಖುಷಿ ಆಗುತ್ತೆ. ನೀವೊಬ್ಬರು ಕಮೆಂಟ್ಸೇ ಮಾಡ್ತಾಯಿಲ್ಲ ಗಾಯ್ಸ್, ನಾನು ಆ ಸ್ಟೋರಿನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡ್ರೆ. Hello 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 guys, hello friends, ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ? ನಿಮ್ಮ ಎದುರುಗಡೆ ನಾನೊಂದು ಲವ್ ಸ್ಟೋರಿನ ಹೇಳಬೇಕು ಅಂದ್ಕೊಂಡಿದ್ದೀನಿ. ನನ್ನ ಲವ್ ಸ್ಟೋರಿ ಅಲ್ಲ, ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ. ಒಂದು ಲವ್ ಸ್ಟೋರಿ, ಪ್ರೇಮ್ ಕಹಾನಿ. ಕಹಾನಿ ಮೇ ಟ್ವಿಸ್ಟ್ ಜಾಸ್ತಿ ಹೈ, ಅದಕ್ಕೆ ಕಮೆಂಟ್ಸ್ ಮಾಡಿ. ಹೇಳಬೇಕು ಅನ್ನೋದಾದರೆ ನೀವೆಲ್ಲರೂ ಕಮೆಂಟ್ಸ್ ಮಾಡಬೇಕು ಅಂದರೆ ಹೇಳ್ತೀನಿ. ಕೇಳೋ ಕ್ಯೂರಿಯಾಸಿಟಿ ಇದ್ದರೆ ಕಮೆಂಟ್ಸ್ ಮಾಡಿ. ಲೈವ್ ಬರ್ತಿದ್ದೀರಾ ಹಾಗೆ ಹೋಗ್ತಿದ್ದೀರಾ, ಬರ್ತಿದ್ದೀರಾ ಹಾಗೆ ಹೋಗ್ತಾ ಇದ್ದೀರಾ, ಒಬ್ಬರು ಕಮೆಂಟ್ಸ್ ಮಾಡ್ತಾ ಇಲ್ಲ. Hello guys, ದಯವಿಟ್ಟು ಕಮೆಂಟ್ ಮಾಡ್ತೀರಾ? ಲವ್ ಗುರು ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೀನಿ ನಿಮ್ಮ ಎದುರುಗಡೆ. ಒಬ್ಬರಾದರೂ ಕಮೆಂಟ್ ಮಾಡಿ, ಅಣ್ಣ ಹೇಳಿ ಅಥವಾ ತಮ್ಮ ಹೇಳಿ ಅಂತ ಯಾರಾದರೂ ಒಬ್ಬರು ಕಮೆಂಟ್ ಮಾಡಿ. ಆ ಲವ್ ಗುರು ಕಾರ್ಯಕ್ರಮನ ನಿಮ್ಮ ಮುಂದೆ ನಾನು ಹೇಳ್ತೀನಿ. ಕೇಳೋಕೆ ಒಬ್ಬರಾದರೂ ರೆಡಿ ಇದ್ದಾರೆ ಅಂತ ನನಗೂ ಅನ್ನಿಸ್ಬೇಕಲ್ಲ. ನಾನು ಸುಮ್ಮನೆ ಹುಚ್ಚಿನ ಥರ ಹೇಳಿದರೆ ತಗೊಳಪ್ಪ. ಇವಾಗ ಎಲ್ಲರೂ ಹೋದರು ಲೈವಿಂದ, ಒಬ್ಬರು ನೋಡ್ತಾ ಇಲ್ಲ. ಹಲೋ ಗಾಯ್ಸ್, ದಯವಿಟ್ಟು ಕಮೆಂಟ್ ಮಾಡಿ. ಒಳ್ಳೆ ಟ್ವಿಸ್ಟ್ ಇದೆ, ಒಂದು ಸ್ಟೋರಿ ಹೇಳಬೇಕು ಅಂದ್ಕೊಂಡಿದ್ದೀನಿ. ಒಬ್ಬರಾದರೂ ಕಮೆಂಟ್ಸ್ ಮಾಡಿದರೆ ನಾನು ಹೇಳ್ತೀನಿ, ಇಲ್ಲದೇ ಇದ್ದರೆ ಹೇಳಲ್ಲಪ್ಪ. ಯಾಕಂದರೆ ಕೇಳೋಕೆ ಒಬ್ರು ಇದ್ದಾರೆ ನಾನು ಹೇಳೋದನ್ನು ಅಂತ ನನಗೂ ಅನ್ನಿಸ್ಬೇಕಲ್ವ. ಇಲ್ಲಾಂದರೆ ನಾನು ಲೈವ್ ಬರೋದನ್ನೇ ಬಿಟ್ಬಿಡ್ತೀನಿ ಸುಮ್ಮನೆ. ನಾಳೆಯಿಂದ ಒಂದೊಂದು ವೀಡಿಯೋನ, ಒಂದೊಂದು ಸ್ಟೋರಿನ ಹಂಗೆ ಶಾರ್ಟ್ಸಲ್ಲಿ ಹಾಕಲ್ಲ, ವೀಡಿಯೋದಲ್ಲಿ ಹಾಕ್ತೀನಿ. ಬೇಕಿದ್ದರೆ ಅಲ್ಲಿ ನೋಡಿ. ನಿಮಗೂ ಆವಾಗ ಒಂದು ಸ್ವಲ್ಪ AI ಮಾಡಿಬಿಟ್ಟೆಲ್ಲ ಹಾಕಲ್ಲ. AI ಮಾಡಿದರೆ ಸುಮ್ಮನೆ ಅದು ಅರ್ಥ ಆಗಲ್ಲ, ಜೋಡ್ಸೋಕ್ಕಾಗಲ್ಲ AIನಲ್ಲಿ ಜಾಸ್ತಿ. ಸೊ ಇವಾಗ ಲೈವಲ್ಲಿ ಹೇಳ್ಬಿಟ್ರೆ 10 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ನಾನು ಅದನ್ನು. ಅದಕ್ಕೆ ಒಬ್ಬರಾದರೂ ಕಮೆಂಟ್ಸ್ ಮಾಡಿದರೆ ಹೇಳ್ಬೋದು, ಒಬ್ಬರು ಕಮೆಂಟ್ಸೇ ಮಾಡ್ತಾಯಿಲ್ಲ. ಆ ಲವ್ ಸ್ಟೋರಿ ಹೆಂಗಿದೆ ಅಂದರೆ, ನನಗೆ ಶಹಜಾನ್ ತಾಜ್ ಮಹಲ್ ಕಟ್ಸಿದಾನಲ್ಲ ಮಮ್ತಾಜ್ಗೋಸ್ಕರ, ಅದು ನೆನ್ಪು ಬರುತ್ತೆ ಅದನ್ನ ಕೇಳಿದರೆ. ಆದರೆ ಇಲ್ಲಿ ಕಥೆನೇ ಬೇರೆ ಇದೆ. ಯಾರೆಲ್ಲ ಲೈವ್ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡಿದರೆ ಏನಾದರೂ ಮಾತಾಡ್ಬೋದು, ಆ ಸ್ಟೋರಿನ ನಿಮ್ಮ ಎದುರುಗಡೆ ಹೇಳ್ಬೋದು. ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಇವಾಗ ಮೂರನೇ ಸಾರಿ ಹೇಳ್ತಾ ಇರೋದು. ಒಬ್ಬರಾದರೂ ನಾನು ಕಮೆಂಟ್ ಮಾಡಿಬಿಟ್ಟು ಹೇಳಿಬ್ರು ಅದನ್ನು ಲವ್ ಸ್ಟೋರಿನ ಅಂತ ಹೇಳಿದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಯಾಕಂದರೆ ನಾನು ಹೇಳೋದನ್ನು ಕೇಳೋದಕ್ಕೆ ಒಬ್ಬರಾದ್ರೂ ಇದ್ದಾರೆ ಅಂತ ನನಗೂ ಅನ್ನಿಸ್ಬೇಕಲ್ಲ. ದಯವಿಟ್ಟು ಕಮೆಂಟ್ ಮಾಡಿ. ನಾನು ಇನ್ನೂ 4 ನಿಮಿಷ ನೋಡ್ತೀನಿ, ಒಬ್ಬರು ಕಮೆಂಟ್ಸ್ ಮಾಡಲಿಲ್ಲ ಅಂದರೆ ಲೈವಿಂದ ಹೋಗ್ತೀನಿ. Hello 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 guys. ನಾನು ಪ್ರತಿ ಸಲ ಲೈವ್ ಬಂದಾಗಲೆಲ್ಲ ಇದೇ ಥರ ಮಾಡ್ತಾರಪ್ಪ. ಲೈವ್ಸ್ ಬರ್ತಾರೆ, ನೋಡ್ತಾರೆ, ಬಟ್ ಕಮೆಂಟ್ ಮಾಡಲ್ಲ, ಲೈಕ್ ಮಾಡಲ್ಲ. ಇನ್ಮೇಲೆ ನಾನು ಹಾಗೆ ಮಾಡ್ತೀನಿ. 2 ಡೇಸ್ಗೆ ಒಂದೊಂದು ಲವ್ ಸ್ಟೋರಿ ವೀಡಿಯೋಸ್ನ ಹಾಕ್ತೀನಿ. ಸೊ ನನ್ನ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಗೆ ಬೇಗ ಸಿಗುತ್ತೆ ನನ್ನ ವೀಡಿಯೋ. ನೋಡೋಣ ಇವತ್ತು ಹೇಳಿರೋದನ್ನು ಯಾರ್ಯಾರೆಲ್ಲ ಕೇಳಿಸ್ಕೊಂಡಿದ್ದಾರಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಾಳೆ ಯಾರ್ಯಾರೆಲ್ಲ ನೋಡ್ತೀರಾ ಅಂತೇಳ್ಬಿಟ್ಟು.
ಬಟ್ ನೀವು ಒಂದು ಸರಿ ಆ ಥರ ಸ್ಟೋರಿನ ನೋಡಿದರೆ ನಿಜವಾಗ್ಲೂ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಬ್ರು ಲೈಫ್ನಲ್ಲಿ ನಡೆದಿರೋದು ಇನ್ನೊಬ್ರ ಲೈಫಲ್ಲೂ ನಡೆದಿರುತ್ತೆ. ಕೋಇನ್ಸಿಡೆಂಟ್ ಅಂತ ನಾವು ಅಂದ್ಕೊತೀವಿ, ಗೊತ್ತಾದರೆ ಮಾತ್ರ. ಇವಾಗ ಎಲ್ಲೋ ಇರೋ ಒಬ್ಬನಿಗೆ ಇವಾಗ ನಾನೊಂದು ಸ್ಟೋರಿ ಹೇಳ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಆ ಸ್ಟೋರಿ ನಿಮ್ಮ ಲೈಫಲ್ಲಿ ಇವಾಗ ಒಂದು 100 ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಆ 100 ಜನದಲ್ಲಿ ಒಬ್ರಿಗಾದರೂ ಆ ಥರ ಆಗೇ ಆಗಿರುತ್ತೆ ಅಲ್ವಾ? ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ನಾನು ಹಾಕೋ ವೀಡಿಯೋಸ್ ನಿಮಗೆ ಬೇಗನೆ ರೀಚ್ ಆಗುತ್ತಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದು. ಇವಾಗಲೂ ಒಂದು ಸ್ಟೋರಿ ಹೇಳೋಕೆ ನಾನು ರೆಡಿ ಇದ್ದೀನಿ, ಬಟ್ ನೀವು ಕೇಳೋಕೆ ಯಾರೂ ರೆಡಿ ಇಲ್ಲ ಅಂತ ಅಂದ್ಕೊತಿದ್ದೀನಿ. ಯಾಕಂದರೆ ಒಬ್ಬರು ಕಮೆಂಟ್ಸೇ ಮಾಡ್ತಾ ಇಲ್ಲಪ್ಪ. 2 ಲೈಕ್ ಆಯಿತು, ಬಟ್ ಕಮೆಂಟ್ಸ್ ಇಲ್ಲ. ಯಾಕೆ ಕಮೆಂಟ್ಸ್ ಬರ್ತಾ ಇಲ್ಲ? ನೀವು ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಅಥವಾ ಮಾಡ್ತಾನೆ ಇಲ್ವಾ? ಹಾಂ, ಸಾರಿ ಸಾರಿ ಗಾಯ್ಸ್, ಮೆಸೇಜ್ ಬರ್ತಾ ಇದೆ. Hello sir, how are you? Moin Khan, hi bro, ಚೆನ್ನಾಗಿದ್ದೀವಿ, ನೀವು ಹೇಗೆ ಚೆನ್ನಾಗಿದ್ದೀರಾ? Sir comment read. ಹಾಂ ಓಕೆ ಸರ್, ಓದ್ತಾ ಇದ್ದೀನಿ. ಓಕೆ, ಓದ್ತಾ ಇದ್ದೀನಿ, ಕಮೆಂಟ್ನ ಓದ್ತಾ ಇದ್ದೀನಿ. ಸಾರಿ, ಇಷ್ಟೊತ್ತು ನನ್ನ ಕಮೆಂಟ್ ಶೋ ಆಗ್ತಾ ಇರಲಿಲ್ಲ. ವಿತನ್ಯೆ hi, hi bro, hi. Sorry, ಇಷ್ಟೊತ್ತು ಕಮೆಂಟ್ ಶೋ ಆಗ್ತಾ ಇರಲಿಲ್ಲ, ಇವಾಗ ಮಾತ್ರ ಶೋ ಆಗ್ತಾ ಇದೆ. ಸಾರಿ, ನನ್ನದೇ ತಪ್ಪು. How are you? ಹಾಂ ಸರ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸರ್? ಎಲ್ಲಿಂದ ನೀವು ಲೈವ್ನ ನೋಡ್ತಾ ಇರೋದು? Hello Vithan sir, hi hi sir, hi. ನೀವೆಲ್ಲಿಂದ comments ಮಾಡ್ತಾ ಇದ್ದೀರಾ ಬ್ರೋ? ದಯವಿಟ್ಟು ಕಮೆಂಟ್ ಮಾಡಿ. ಒಂದು ಲವ್ ಸ್ಟೋರಿ ಹೇಳೋಣ ಅಂದ್ಕೊಂಡಿದ್ದೀನಿ ನಾನು. ಕೇಳಿರೋದನ್ನು ನಿಮ್ಮ ಎದುರುಗಡೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಗೆ ಅದನ್ನು ಕೇಳೋ ಕುತೂಹಲ ಇದ್ದರೆ ಕಮೆಂಟ್ಸ್ ಮಾಡಿ ದಯವಿಟ್ಟು. Hello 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 guys. Sorry bro, ನಿಮ್ಮ ಕಮೆಂಟ್ಸ್ ನೋಡೋದು ಸ್ವಲ್ಪ ಲೇಟ್ ಆಯಿತು. Hello hi, where are you from? I am from Haveri sir, Haveri, Uttara Karnataka. Moin Khan bro, ನಿಮ್ಮದೇ ಅವ್ರು ಬ್ರೋ? ವಿತನ್ ಸರ್, ನೀವು ಎಲ್ಲಿಂದ ಅಂತ ಗೊತ್ತಾಗಲಿಲ್ಲ. ಮೊಯಿನ್ ಖಾನ್ ಅವರೇ, ನೀವು ಎಲ್ಲಿಂದ ಅಂತ ಗೊತ್ತಾಗಲಿಲ್ಲ. ಮತ್ತು ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರೋ ದಯವಿಟ್ಟು ಕಾಮೆಂಟ್ ಮಾಡಿ. ಆಗಲೇ ನಾನು ಹೇಳ್ತಾ ಇದ್ದೀನಿ, ಒಂದು ಲವ್ ಸ್ಟೋರಿನ ಹೇಳಬೇಕು ಹೇಳಬೇಕು ಅಂತ. ಒಬ್ರಿಗೂ ಕೇಳಬೇಕು ಅನ್ನೋ ಕ್ಯೂರಿಯಾಸಿಟಿ ಬರ್ತಾ ಇಲ್ಲ ಅನ್ಕೊತೀನಿ.
Hello guys, hi hi hi. ದಯವಿಟ್ಟು ಕಮೆಂಟ್ ಮಾಡಿ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ. ನಾನು ಹೇಳೋ ಲವ್ ಸ್ಟೋರಿ ನಿಮ್ಗೆ ಕೇಳಬೇಕು ಅನಿಸಿದ್ರೆ ನಾನು ಡೈಲಿ ಈವ್ನಿಂಗ್ 7 o'clock ಲೈವ್ಗೆ ಬರ್ತೀನಿ. ಕೇಳಬೇಕು ಅಂದ್ಕೊಂಡವರೆಲ್ಲ ಲೈವ್ ಬನ್ನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಲೈವ್ ಬಂದಿರೋದು ನಿಮ್ಗೆ ಗೊತ್ತಾಗುತ್ತೆ, ನೋಟಿಫಿಕೇಷನ್ ಬರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆಯಿಂದಾನೇ ಒಂದು ಡೈಲಿ ಒಂದೊಂದು ಸ್ಟೋರಿನ ನಿಮ್ಮ ಎದುರುಗಡೆ ಹೇಳ್ತೀನಿ. ಇವಾಗಲೂ ಒಂದು ಹೇಳಬೇಕು ಅಂದ್ಕೊಂಡಿದ್ದೀನಿ, ಬಟ್ ಜಾಸ್ತಿ ಯಾರು ಕಮೆಂಟ್ಸ್ ಮಾಡ್ತಾಯಿಲ್ಲ ಹೇಳಿ ಅಂತ ಹೇಳ್ಬಿಟ್ಟು. ಸೊ ನಾನು ಸುಮ್ಮನೆ ಆಗ್ತಾಯಿದ್ದೀನಿ ಅಷ್ಟೇ. ಸರ್ ಕಮೆಂಟ್ ರೀಡ್ ಮಾಡಿರಿ. ಹಾಂ ಸರ್, ಕಮೆಂಟ್ ರೀಡ್ ಮಾಡ್ತಾಯಿದ್ದೀನಿ ಸರ್. ಹೇಳಿ ಸರ್, ನಿಮ್ಮದು ಯಾವ ಊರು ಸರ್? ನಿಮ್ಮದು ಎಲ್ಲಿಂದ ಮಾತಾಡ್ತಾ ಇರೋದು? ಏನು ಕೆಲಸ ಮಾಡ್ತೀರಾ? ಆಯಿತಾ ಕಾಫಿ ಟೀ ಎಲ್ಲ ನಿಮ್ಮದು? ಹಲೋ ಗಾಯ್ಸ್, ಮತ್ತು ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಏನಾದರೂ ಇದ್ದರೆ ಶೇರ್ ಮಾಡಿ ವಿಷಯನ. ನಾನು ಆಗಲೇ ಹೇಳಿದೆ, ಇವಾಗಲೂ ಹೇಳ್ತಾ ಇದ್ದೀನಿ, ಒಂದು ಸ್ಟೋರಿನ ನಿಮ್ಮ ಎದುರುಗಡೆ ಹೇಳಬೇಕು ಅಂದ್ಕೊಂಡಿದ್ದೀನಿ, ಲವ್ ಸ್ಟೋರಿ ಅದು ಅಂತ ಹೇಳ್ಬಿಟ್ಟು. ಒಬ್ಬರು ಕಮೆಂಟ್ಸ್ ಮಾಡ್ತಾ ಇಲ್ಲ ಹೇಳಿ ಅಂತ ಹೇಳ್ಬಿಟ್ಟು. ಹಲೋ ಗಾಯ್ಸ್, ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಆಗಲಿಂದ ಬರೀ ಇಬ್ಬರೇ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಹಲೋ ಗಾಯ್ಸ್, ದಯವಿಟ್ಟು ಕಮೆಂಟ್ ಮಾಡಿ. ಅದೇ ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಕೇಳೋ ಕುತೂಹಲ ಯಾರಿಗೆಲ್ಲ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ವಿತನ್ ಸರ್, ಹಾಯ್ ಸರ್, ಎಲ್ಲಿಂದ ಸರ್ ನೀವು? ಕಾಫಿ ಟೀ ಆಯಿತಾ ಸರ್ ನಿಮ್ಮದು? ಏನು ಕೆಲಸ ಮಾಡ್ಕೊಂಡಿದ್ದೀರಾ? Hello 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 guys, hello hi. ಯಾಕೆ ಇವತ್ತು ಯಾರು ಜಾಸ್ತಿ ಲೈವ್ ಬರ್ತಾ ಇಲ್ಲ? 20 ನಿಮಿಷ ಆಯ್ತು ನಾನು ಲೈವ್ ಬಂದು, ಇನ್ನೂ ಜಾಸ್ತಿ ಜನ ಯಾರು ಲೈವ್ ನೋಡ್ತಾ ಇಲ್ಲ. ಹಲೋ, ಯಾರು ಲೈವಲ್ಲಿ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡ್ತೀರಾ? ನಿಮ್ಮ ಮುಂದೆ ಒಂದು ಪ್ರೇಮ್ ಕಹಾನಿನ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಆ ಕಹಾನಿ ನಿಮಗೆ ಕೇಳಬೇಕು ಅನ್ನೋ ಕುತೂಹಲ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಒಂದೊಂದು ಸ್ಟೋರಿನ ನಿಮ್ಮ ಮುಂದೆ ತರ್ತೀನಿ ನಾನು.
Hello guys, hello hello hello. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ? ಒಬ್ಬರು ನೋಡ್ತಾ ಇಲ್ವಾ? ಸರಿ, ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಸರು ಹೇಳಿ. ನಾನೊಂದು ಸ್ಟೋರಿ ಹೇಳ್ತೀನಿ ನಿಮಗೆ, ಲವ್ ಸ್ಟೋರಿನ. ಅದನ್ನು ಕೇಳಬೇಕು ಅಂತ ನಿಮ್ಗೆ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಅಂತೇಳ್ಬಿಟ್ಟು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಬ್ಬರು ನೀವು ಯಾರೂ ಕಮೆಂಟ್ಸ್ ಮಾಡ್ತಾ ಇಲ್ಲ, ಹೇಳಿ ಬ್ರೋ ನಾನು ಕೇಳ್ತೀನಿ ಅಂತ ಹೇಳಿದರೆ ಮಾತ್ರ ನಾನು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿ ಗಂಟ ಹೇಳಲ್ಲ. ಕೇಳಿದ ಮೇಲೆ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ, ಇಲ್ಲಾಂದರೆ ನಿಮಗೆ ಆ ಸ್ಟೋರಿ ಕೇಳಿದ ಮೇಲೆ ನಿಮ್ಗೆ ಆಟೋಮೆಟಿಕ್ ಅನಿಸುತ್ತೆ, ನಿಮ್ಮ ಮನಸ್ಸಿಗೆ ಫೀಲ್ ಆಗುತ್ತೆ, ಓ ಈ ಥರ ನಿಮ್ಗೆ ಅನಿಸುತ್ತಲ್ಲ, ಅದನ್ನೇ ಕಮೆಂಟ್ ಮಾಡಿ ನನಗೆ ದಯವಿಟ್ಟು. ಸೊ ಇವಾಗ ಏನಂತ ಕಮೆಂಟ್ ಮಾಡ್ತೀರಾ ಅಂದರೆ, ಆ ಸ್ಟೋರಿನ ಹೇಳಿ ಬ್ರೋ ಅಂತ ಕಮೆಂಟ್ ಮಾಡಿ ನೋಡೋಣ. ನಾನು ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಆ ಸ್ಟೋರಿನ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆದರೆ ಕಮೆಂಟ್ಸ್ ಬಂದಿಲ್ಲ ನನಗೊಂದು, ನಿಜ ಹೇಳಬೇಕಂದ್ರೆ. ಲೈವ್ ಬರ್ತೀರಾ ಹಂಗೆ ಹೋಗ್ತಾ ಇರಾ, ಒಬ್ಬರು ಕಮೆಂಟ್ಸ್ ಮಾಡ್ತಾ ಇಲ್ಲ ಹೇಳಿ ಅಂತೇಳ್ಬಿಟ್ಟು. Moin sir, hello sir, how are you sir ಅಂತ ನೋಡಿ. ನಮ್ಮ ಮೋಯಿನ್ ಖಾನ್ ಸರ್ ಅವರೊಬ್ಬರು ಕಮೆಂಟ್ ಮಾಡಿದ್ದಾರೆ. ಆಮೇಲೆ ವಿತನ್ ಸರ್ ಅಂತೇಳ್ಬಿಟ್ಟು ಒಬ್ಬರು ಕಮೆಂಟ್ಸ್ ಮಾಡಿದ್ದಾರೆ. ಮತ್ತು ಯಾರೂ ಕಮೆಂಟ್ಸ್ ಮಾಡ್ತಾ ಇಲ್ಲ. ನಿಮಗೆ ಈ ಲವ್ ಸ್ಟೋರಿ ಕೇಳಬೇಕು ಅನ್ನೋ ಕುತೂಹಲ ಇಲ್ಲ ಅಂದ್ಕೊತೀನಿ. ಹೇಳಬೇಕು ಅನ್ನೋ ಕುತೂಹಲ ನನಗೆ ಜಾಸ್ತಿ ಇದೆ, ಬಟ್ ಕೇಳೋರು ಒಬ್ಬರಾದರೂ ನನಗೆ ಬೇಕಲ್ವಾ, ಅದಕ್ಕೆ ಕಮೆಂಟ್ಸ್ ಮಾಡಿ ಅಂತ ಕೇಳ್ತಾ ಇರೋದು. ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ರೀತಿ ಮಾತುಗಳ ಖಜಾನೆಯಲ್ಲಿ ನಿಮ್ಮ ಲವ್ ಗುರು ಮಾತಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ತೀನಿ ಒಂದು ಸ್ಟೋರಿನ. ನೀವು ಕೇಳಿಬಿಟ್ಟು ನಿಮ್ಮ ಮನಸ್ಸಿಗೆ ಬರೋ ಫೀಲಿಂಗ್ಸ್ನ ದಯವಿಟ್ಟು ಕಮೆಂಟ್ಸಲ್ಲಿ ಶೇರ್ ಮಾಡ್ಕೊಳ್ಳೋರಂತೆ. ನಾಳೆಯಿಂದ ನಾನೊಂದು ವೀಡಿಯೋ ಹಾಕ್ತೀನಿ, ಕರೆಕ್ಟಾಗಿ ಈವ್ನಿಂಗ್ 7 o'clock ಹಾಕ್ತೀನಿ ನೋಡಿ. ಒಂದು 10ರಿಂದ 15 ನಿಮಿಷದಲ್ಲಿ ಮುಗಿಸ್ತೀನಿ ಒಂದೊಂದು ಸ್ಟೋರಿನ, ಚೆನ್ನಾಗಿರುತ್ತೆ. ಮತ್ತು ಗಾಯ್ಸ್, ಎಲ್ರದ್ದು ಕಾಫಿ ಟೀ ಆಯಿತಾ? ಏನೇನು ಮಾಡ್ತಾಯಿದ್ದೀರಿ ಎಲ್ಲ? ಇನ್ನೇನಿರುತ್ತೆ ಅಣ್ಣ, ಕೆಲ್ಸಕ್ಕೆ ಹೋಗೋದು, ಬರೋದು, ಕಾಫಿ ಕುಡಿಯೋದು, ಊಟ ಮಾಡೋದು, ಮಲಗೋದು, ಬೆಳಗ್ಗೆ ತಿರ್ಗಾ ಏಳು, ಕೆಲ್ಸಕ್ಕೆ ಹೋಗು, ಮುಗಿಸ್ಕೊಂಬ, ಊಟ ಮಾಡು, ಮಲಗು, ಇದೇ ಡೈಲಿ ರೊಟೇಷನ್ ಅಲ್ವಾ? ಅಷ್ಟೇ ಅಲ್ಲ ಜೀವನ. ವೀಕೆಂಡ್ಸಲ್ಲಿ ಹ್ಯಾಪಿಯಾಗಿರಿ, ಎಲ್ಲಾದರೂ ಆಚೆ ಹೋಗಿ ಲೈಫ್ನ ಎಂಜಾಯ್ ಮಾಡಿ. ದುಡಿತೀರಾ, ಕೆಲ್ಸಕ್ಕೆ ಹೋಗ್ತೀರಾ, ಸಂಪಾದನೆ ಮಾಡ್ತೀರಾ, ಅದರ ಜೊತೆ ಸ್ವಲ್ಪ ಎಂಜಾಯ್ಮೆಂಟು ಇರಲಿ ಜೀವನದಲ್ಲಿ. ಅದಷ್ಟೇ ಅಲ್ಲ ಮುಖ್ಯ.
ಮಾಡಬೇಕು, ಕೆಲಸ ಮಾಡಿದ್ರೇ ಮನೆಯವ್ರ ಹೊಟ್ಟೆ ತುಂಬೋದು, ನಮ್ಮ ಹೊಟ್ಟೆನೂ ತುಂಬೋದು, ಒಪ್ಕೊತೀನಿ. ಬಟ್ ಕೆಲಸದ ಜೊತೆ ಸ್ವಲ್ಪ ಲೈಫ್ನೂ ಎಂಜಾಯ್ಮೆಂಟ್ ಮಾಡಿ. ಯಾಕೆಂದರೆ ಇವಾಗ ಮಾಡದೆ ಮತ್ತೆ ಏಜ್ ಆದಮೇಲೆ ಮಾಡೋಕ್ಕಾಗಲ್ಲ. ಇದು ನನ್ನ ಅನಿಸಿಕೆ. ಕೆಲವೊಬ್ಬರ ಪರಿಸ್ಥಿತಿ ಸರಿ ಇರಲ್ಲ, ಒಪ್ಕೊತೀನಿ. ಯಾಕಂದರೆ ಏನಪ್ಪ ಅಂದರೆ ಮನೆ ಪರಿಸ್ಥಿತಿ ಇರುತ್ತೆ. ಇಲ್ಲ ಅಣ್ಣ, ನಾನು ಎಲ್ಲೂ ಎಷ್ಟೇ ದುಡಿದ್ರೂ ನಮ್ಮ ಮನೆ ಪರಿಸ್ಥಿತಿಗೆ ಆಗಲ್ಲ ನನಗೆ ಎಂಜಾಯ್ ಮಾಡೋಕ್ಕೆ ಅನ್ನೋ ಪರಿಸ್ಥಿತಿನೂ ಇರುತ್ತೆ ಕೆಲವೊಬ್ಬರಿಗೆ. ಸೊ ಅಂಥವರೆಲ್ಲ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಕೆಲ್ಸಕ್ಕೆ ಹೋಗೋದು, ಬರೋದು, ಊಟ ಮಾಡೋದು, ಮತ್ತೆ ತಿರ್ಗಾ ಕೆಲ್ಸಕ್ಕೆ ಹೋಗೋದು. ಎಷ್ಟೋ ಜನ ಪಾಪ ಡೇ ಆ್ಯಂಡ್ ನೈಟ್ ಕೂಡ ಕೆಲಸ ಮಾಡ್ತಾರೆ. ಆದಷ್ಟು ಬೇಗನೆ ಅವ್ರಿಗೆ ಅಂಥ ಪರಿಸ್ಥಿತಿ ಕಡಿಮೆ ಆಗಿಬಿಟ್ಟು ಅವ್ರಿಗೂ ಸ್ವಲ್ಪ ಲೈಫಲ್ಲಿ ಖುಷಿ ಅನ್ನೋದು ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇರೋ ಅಟ್ಲೀಸ್ಟ್ ಒಂದು ಕಮೆಂಟ್ಸ್ ಹಾಕಿ. ನಾನು ಸುಮ್ಮನೆ ಮಾತಾಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಂಡು ಕೂತ್ಕೊಬೇಡಿ. ಯಾಕಂದರೆ ನಾನು ಮಾತಾಡ್ತಾ ಇರೋದಕ್ಕೆ ನೀವು ಸ್ವಲ್ಪ ರೆಸ್ಪಾನ್ಸ್ ಮಾಡಿದರೆ ನನಗೂ ಒಂಥರ ಖುಷಿ ಆಗುತ್ತೆ, ಬಿಡಪ್ಪ ನನ್ನ ಮಾತು ಕೇಳಿಸ್ಕೊತಿದ್ದಾರೆ ನಮ್ಮ ಜನ ಅಂತ ಹೇಳ್ಬಿಟ್ಟು. ಅದಕ್ಕೆ ಕಮೆಂಟ್ಸ್ ಮಾಡಿ. ಇವಾಗ ಎಲ್ರದ್ದು ಅನ್ನೋ ಬದಲು ನಂದೇ ನಾನು ತೊಗೊತೀನಿ. ನಾನು ಡೈಲಿ ಆಟೋ ಓಡಿಸಿದ್ರೇ ನನ್ನ ಜೀವನ ನಡೆಯೋದು ಅಲ್ವಾ? ಸೊ ಎಲ್ರ ಜೀವನನೂ ಅದೇ ಥರ ಇರುತ್ತೆ ಕೆಲವೊಬ್ರದ್ದು. ನಾನು ಈ ಟೈಮಲ್ಲಿ ಫ್ರೀ ಇರ್ತೀನಿ, ಡೇ ಟೈಮಲ್ಲೆಲ್ಲ ಗಾಡಿ ಓಡಿಸ್ಕೊಂಡಿರ್ತೀನಿ. ಫ್ರೀ ಇದ್ದಾಗಲೆಲ್ಲ ಅಲ್ಲೇ ಗಾಡಿ ಮೇಲಿದ್ದಾಗಲೇ ಕೆಲವೊಂದಿಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ, ಶಾರ್ಟ್ಸ್ ವೀಡಿಯೋಸ್ನ. ಈ ಟೈಮಲ್ಲಿ ಫ್ರೀ ಇರ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಥರನೇ ನೀವು ಇರ್ತೀರಾ, ಏನಾದರೂ ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು ಲೈವ್ ಬರ್ತೀನಿ. ಬಟ್ ಒಬ್ಬರು ಕಮೆಂಟ್ಸೇ ಮಾಡಲ್ಲಪ್ಪ, ಅದೇ ಬೇಜಾರು ನನಗೆ. ಕಮೆಂಟ್ಸ್ ಮಾಡಿ, ಮಾತಾಡಿ. ನನ್ನ ಸ್ಟೋರಿನ ನಾನು ನಿಮ್ಗೆ ಹೇಳ್ಕೊತಾ ಇದ್ದೀನಿ, ನೀವು ಹೇಳ್ಕೊಳ್ಳಿ, ಏನಿದೆ ಮಾತಾಡೋಣ, ಮಾತಾಡಿ. ನಾನು ಆಟೋ ಡ್ರೈವರು, ನೀವೆಲ್ಲ ಏನೇನೆಲ್ಲ ಯಾರ್ಯಾರೆಲ್ಲ ಏನೇನು ಕೆಲಸ ಮಾಡ್ತಾಯಿದ್ದೀರಾ ಹೇಳಿ, ಪರವಾಗಿಲ್ಲ. ವೃತ್ತಿ ಗೌರವ ಅನ್ನೋದೊಂದಿರುತ್ತಲ್ಲ, ಅದನ್ನು ಯಾವತ್ತೂ ನಾವು ಕಡೆಗಾಣಿಸ್ಬಾರ್ದು. ಯಾಕಂದರೆ ಆ ಕೆಲಸದಿಂದಾನೇ ನಮ್ಮ ಹೊಟ್ಟೆ ತುಂಬ್ತಾ ಇರೋದು, ನಮ್ಮ ಮನೆ ನಡೀತಾ ಇರೋದು ಅಂದಮೇಲೆ ಅದ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಏನಕ್ಕೆ ನಾಚಿಕೆ ಅಲ್ವಾ? ಸೊ ದಯವಿಟ್ಟು ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ 1 ಅವರ್ ಬರ್ತೀನಿ ಲೈವ್ಗೆ, ಮಾತಾಡೋಣ. ಎಷ್ಟೋ ಸ್ವಲ್ಪ ಮನಸ್ಸಿಗೆ ಹಗುರ ಆಗುತ್ತೆ. ನಾನು ಆ್ಯಕ್ಚುಲಿ ಲೈವ್ ಬರೋಕ್ಕೆ ಕಾರಣನೇ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗಲಿ, ನನ್ನ ಮನಸ್ಸು ಸ್ವಲ್ಪ ಹಗುರ ಆಗಲಿ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ಆ ಥರ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಮಾತಾಡಿ.
ನಾನು ಫಸ್ಟ್ ಟೈಮ್ ಲೈವ್ ಬಂದಾಗ ಒಂದು 3 ಗಂಟೆ ಹೊತ್ತಲ್ಲಿ ಬಂದಿದ್ದೆ, ಈವ್ನಿಂಗ್ 3 ಗಂಟೆಗೆ. ಆಗ ರಾಯಚೂರಿಂದ ಒಬ್ಬರು ನನಗೆ ಕಮೆಂಟ್ಸ್ ಮಾಡ್ತಾಯಿದ್ರು. ಒಂದು ಹಾಫ್ ಆನ್ ಅವರ್ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅವ್ರು ನನ್ನ ಜೊತೆ. ಅವ್ರ ಸ್ಟೋರಿನ ಹೇಳ್ಕೊಂಡ್ರು, ಕಾಲೇಜ್ ಹೋಗ್ತಿದ್ರಂತೆ, ಡಿಗ್ರಿ ಫೈನಲ್ ಇಯರ್ ಏನೋ ಹೇಳಿದರು. ತುಂಬ ಚೆನ್ನಾಗಿ ಮಾತಾಡಿದರು. ಸೊ ಆ ಥರ ಮಾತಾಡಿದರೆ ಖುಷಿ ಆಗುತ್ತೆ ಅವನಿಗೂ, ಆ ಹುಡ್ಗನಿಗೂ ಎಷ್ಟೋ ಖುಷಿ ಆಯ್ತಂತೆ. ಹೇಳ್ದ ಅವನು, ಅಣ್ಣ ನಿಮ್ಮ ಜೊತೆ ಲೈವಲ್ಲಿ ನನಗೆ ಚಾಟ್ ಮಾಡಿ ತುಂಬ ಖುಷಿ ಆಯಿತು ಬ್ರೋ ಅಣ್ಣ ಅಂತೇಳ್ಬಿಟ್ಟು. ಅದೇ ಅಲ್ವಾ, ಮನಸ್ಸಲ್ಲಿರೋದನ್ನು ಎಲ್ರಿಗೂ ಹೇಳ್ಕೊಳಕ್ಕಾಗಲ್ಲ. ಈ ಥರ ಲೈವಲ್ಲಿ ಬಂದಾಗ ಗುರುತು ಪರಿಚಯನೇ ಇಲ್ದವ್ರ ಜೊತೆ ನಾವು ಮಾತಾಡಿದ್ರೆ ಒಂಥರ ಏನೋ ನೆಮ್ಮದಿ ಸಿಗುತ್ತೆ ಅಲ್ವಾ. ಅದಕ್ಕೆ ಹೇಳೋದು, ಕಮೆಂಟ್ಸ್ ಮಾಡಿ ಮಾತಾಡಿ ನೀವು. ಹೋಗಪ್ಪ, ನಾನು ಒಬ್ಬನೇ ಮಾತಾಡ್ತಾಯಿದ್ದೀನಿ, ನೀವು ಯಾರು ನನ್ನ ಮಾತು ಕೇಳಿಸ್ಕೊತಾನೆ ಇಲ್ಲ ಅನ್ಕೊತೀನಿ. ಗೈಸ್, ದಯವಿಟ್ಟು ಕಮೆಂಟ್ಸ್ ಮಾಡಿ ಮಾತಾಡಿ. ನಾನೇ ಒಬ್ಬನೇ ಅಂತ ಎಷ್ಟು ಅಂತ ಮಾತಾಡಲಿ, ನೀವೇನಾದರೂ ಮಾತಾಡಿದರೆ ನನಗೂ ಮಾತಾಡೋಕೆ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಹಲೋ ಗಾಯ್ಸ್, ಇಷ್ಟೊತ್ತು ನಾನು ಹೇಳ್ತಾ ಇರೋದು ಯಾರ್ಯಾರೆಲ್ಲ ಕೇಳಿಸ್ಕೊಂಡಿದ್ದೀರಾ ಅವರಾದರೂ ಒಂದು ಕಮೆಂಟ್ನ ಮಾಡಿ. ಒಂದು ಲವ್ ಸ್ಟೋರಿ ಹೇಳ್ತೀನಿ ಅಂತ ನಾನು ಇಷ್ಟೊತ್ತು ಕೇಳ್ಕೊಂಡನಪ್ಪ. ಸರಿ, ಆಗಿದ್ರೆ ನಾನು ಲೈವಿಂದ ಹೋಗ್ತೀನಿ ಬಿಡಿ. ನೀವೇನು ಕಮೆಂಟ್ಸ್ ಮಾಡ್ತಾಯಿಲ್ಲ, ಆ ಲವ್ ಸ್ಟೋರಿ ಕೇಳೋ ಕ್ಯೂರಿಯಾಸಿಟಿನೂ ಇಲ್ಲ ಅಂದ್ಕೊತೀನಿ. ಬಟ್ ನಾಳೆ ಒಂದು ವೀಡಿಯೋ ಹಾಕ್ತೀನಿ ನೋಡಿ. ಆ ವಿಡಿಯೋನ ರೆಡಿ ಮಾಡಬೇಕು, ನಾನು ಇನ್ನೂ ರೆಡಿ ಮಾಡಿಲ್ಲ, ನಾಳೆ ರೆಡಿ ಮಾಡ್ತೀನಿ. ರೆಡಿ ಮಾಡಿಬಿಟ್ಟು ಸಾಯಂಕಾಲ ಹಾಕ್ತೀನಿ, ಒಂದು 4 ಗಂಟೆ ಒಳಗೆ, 4 ಗಂಟೆ ಮೇಲೆ 6 ಗಂಟೆ ಒಳಗೆ ಹಾಕ್ತೀನಿ ನೋಡಿ, ಚೆನ್ನಾಗಿರುತ್ತೆ. ಇವಾಗಲಾದರೂ 4 ಜನದಲ್ಲಿ ಯಾರಾದರೂ ಒಬ್ಬರಾದರೂ ಕಮೆಂಟ್ ಮಾಡಿ, ಆ ಸ್ಟೋರಿನ ಇವಾಗಲೇ ಹೇಳ್ತೀನಿ, ಚೆನ್ನಾಗಿರುತ್ತೆ ಕೇಳೋಕ್ಕೆ. ಕೇಳೋಕೆ ಕಷ್ಟ ಅಲ್ಲ, ಮನಸ್ಸಿಗೂ ಒಂಥರ ಫೀಲ್ ಆಗುತ್ತೆ, ಓ ಈ ಥರ ಆಯ್ತಾ ಅವ್ರ ಲೈಫಲ್ಲಿ ಅಂತೇಳ್ಬಿಟ್ಟು. ಸೊ ಅದಕ್ಕೆ ಒಬ್ಬರಾದರೂ ನಾನು ಕೇಳ್ತೀನಿ ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ಹೇಳಿ ಬ್ರೋ ಅಂತ ಕಮೆಂಟ್ ಮಾಡಿ. ನಾನು ನಿಜ ಖಂಡಿತವಾಗ್ಲೂ ಒಬ್ರಿಗಾದರೂ ಹೇಳ್ತೀನಿ. ನಾನು ವೀಡಿಯೋ ಹಾಕಿದ ಮೇಲೆ 100 ಜನ ಕೇಳೋ ನೋಡೋ ಬದಲು ಇವಾಗ ಲೈವಲ್ಲಿ ಒಬ್ಬರು ಕೇಳ್ತೀನಿ ಅಂದರೂ ನಂಗೆ ಖುಷಿನೇ. ಓಕೆ, ಆ್ಯಸ್ ಯೂಸ್ಯುವಲ್ ಬಾಯ್, ಎಲ್ರಿಗೂ ನಮಸ್ಕಾರ. ಮತ್ತು ನಾಳೆ ಇದೇ ಟೈಮ್ಗೆ ಸಿಗೋಣ ಲೈವಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಎಲ್ಲರೂ ಹುಷಾರಾಗಿರಿ. ಎಷ್ಟೋ ಜನ ಕೆಲಸಕ್ಕೆ ಹೋಗಿರ್ತೀರ, ಕೆಲಸದಲ್ಲಿ ಹುಷಾರಾಗಿರಿ, ನಿಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಆದಷ್ಟು ಹುಷಾರಾಗಿ ಕೆಲಸ ಮಾಡಿಬಿಟ್ಟು ಮನೆಗೆ ಬಂದು ಮನೆಯವ್ರ ಜೊತೆ ಎಲ್ಲರ ಜೊತೆಯೂ ಖುಷಿಯಾಗಿರಿ. ಮತ್ತು ನಾಳೆ ಇದೇ ಟೈಮ್ಗೆ ಸಿಗೋಣ. ಲವ್ you, bye all, ಎಲ್ರಿಗೂ ನಮಸ್ಕಾರ.
ಕೊನೆ ಮೂಮೆಂಟಲ್ಲಿ ಯಾರಾದರೂ ಕಮೆಂಟ್ಸ್ ಮಾಡ್ತೀರಾ? 2 ನಿಮಿಷ ನೋಡ್ತೀನಿ. ಆ ಲವ್ ಸ್ಟೋರಿನ ನಿಮ್ಮ ಮುಂದೆ ಹೇಳ್ತೀನಿ. I am waiting for your comments. ಯಾರೂ ನೋಡ್ತಾ ಇಲ್ಲ ಅನ್ಕೊತೀನಿ, ಯಾರಿಗೂ ಇಷ್ಟ ಇಲ್ಲ ಅನ್ಕೊತೀನಿ. ಸರಿ, ಹಾಗಿದ್ದರೆ ಓಕೆ, ಬಾಯ್. ನಾಳೆ ಆ ವಿಡಿಯೋನ ಹಾಕ್ತೀನಿ ಖಂಡಿತವಾಗಿ. ಎಲ್ಲರೂ ನೋಡಿ, ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.